ಹಾಂ, ಬರ್ರಿ ಇಲ್ಲಿ. ಈ ಹುಡುಗಿಗೆ ಏನು ಅಂಗನವಾಡಿ ಕರ್ಕೊಂಡು ಹೋಗ್ತೀರೋ, ಹಿಂಗೆ ರೌಡಿಸಮ್ ಮಾಡಕ್ಕೆ ಬಿಡ್ತೀರಾ ನೀವು? ಹಾಂ, ಈಗ ಬರ್ತೀರಾ? ಈಗ ರಾತ್ರಿ ಸ್ಕೂಲ್ ಓಪನ್ ಮಾಡ್ತೀರಾ? ಬರ್ರಿ ಜಲ್ದಿ, ವ್ಯಾನ್ ತರ್ರಿ ಇಲ್ಲಿ. ಇಲ್ಲ ಇಲ್ಲಿ ಕೈ ಕಾಲು ಕಟ್ಟಿ ಹಿಡ್ಕೊಂಡಿರ್ತೀವಿ, ಬರ್ರಿ ಇಲ್ಲಿ ಹಾಕೊಂಡು ಹೋಗ್ರಿ.
ನೋಡಿ ಕಾಣೋದು.
ಬರ್ತಾ ತಡಿ, ಈಗ ವ್ಯಾನ್ ಬರ್ತಾ ತಡಿ.
ಈಗ
ಯಾರು ಕುಡಿತೀಯ? ಅಂಗನವಾಡಿ ಟೀಚರ್.
ತಾತನಿ ಕೊಯ್ ಕೊಯ್ತೀನಿ.
ಹಾಂ, ಯಾರಿಗೆ ಕೊಯ್ತೀಯ? ಅಂಗನವಾಡಿ ಟೀಚರ್ ತಡಿ, ಅದನ್ನು ಟೀಚರ್ಗೆ ಹೇಳ್ತೀನಿ.
ಗುಡಿ.
ಹಾಂ
ಬಂದು
ಹಾಂ
ಮೇಕೆ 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 ಅಂತ ಬತ್ತೆ.
ತಡಿ ಹೇಳ್ತೀನಿ. ಒಬ್ಬ ಮನೆಗೆ ಓದ್ಕೊಳೋದೇ ಇಲ್ಲ. ಈಗ ಬರ್ತಾಯಿದ್ರಾ?
ಇವಾಗ ತಾನೇ ಕೊಟ್ಬಿಡ್ತೀನಿ.
ಹಾಂ, ಬರ್ತಾಯಿದ್ರಾ? ಇಲ್ಲೇ ಬರ್ರಿ, ಅಲ್ಲಿ ಸ್ಕೂಲ್ ಹತ್ರ ಬರ್ರಿ, ಸ್ಕೂಲ್ ಹತ್ರ.
ಅಲ್ಲಿ ಅಂಬಿಕಾ ನಮ್ಮ ಮನೆಗೆ
ತಡಿ, ಅವ್ರು ಬರ್ತಾರೆ, ಇಲ್ಲೇ ಇರು. ನೀನು ಕರ್ಕೊಂಡು ಹೋಗ್ತಾರೆ, ಇಲ್ಲೇ ಇರು.
ಏಯ್,
ಹ್ಮ್.
ಹೋಗ್ತೀನಿ.
ಆ ಸ್ಕೂಲ್ ಹತ್ರ ಬರ್ತೀರಾ? ಹಾಂ, ಬರ್ರಿ ಬರ್ರಿ, ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಹತ್ರ ಬರ್ರಿ, ನಲ್ಲಿ ಹತ್ರ ಬರ್ರಿ.
ಮಮ್ಮಿ, ನಾನು ಚಿಪ್ಸ್ ತಿಂದೆ.
ತಿನ್ಬೋದಂಗೆ.
ನಾನು ತಿಂತೀನಿ.
ನೋಡಿಗ ಬಾಕು ತೋರ್ಲಿ ಹೋಗ್ಬಿಡ್ತೀನಿ.
ಹೋಗು.
ಹಾಂ, ಸ್ಕೂಲ್ ಹತ್ರ ಬಂದ್ರಾ? ಹಾಂ, ಇಲ್ಲೇ ಇದ್ದಾಳೆ, ನಮ್ಮ ನಮ್ಮ ಮನೆಗೆ ಇದ್ದಾಳೆ ಹುಡುಗಿ. ಹ್ಞೂ, ನಡೆಯಮ್ಮ, ಅವರು ಸ್ಕೂಲ್ ಹತ್ರ ಬಂದಾರಂತ. ಇವಾಗ ಮನೆಗೆ ಬರಲ್ಲ, ನಾವೆಲ್ಲೋ ಅನ್ನ.
ಹೋಗಿ
ಹಾಂ, ನೀನಿಗೆ ನಾವಲ್ಲ ನಾವಲ್ಲ ಅಂಗನವಾಡಿಗೆ ಹೋಗಿ ಬಂದ್ವಿ.
ಹೋಗಿ. ಹೋಗೋಣ.
ನಿನಗೀಗ ಅಂಗನವಾಡಿಗೆ ಹೋಗೋದು.
ನಾನು ಇವಾಗ ಹೋಗ್ತೀನಿ.
ಏ, ಇವಾಗ ನೀನು ಬ್ಯಾಗ್, ಸ್ಕೂಲ್ ಬ್ಯಾಗ್ ತಗೊಂಡು.
ನನ್ನ ತಾತ ಏನೈತೆ ನೀನು?
ಏನಂತ ಹೇಳತ್ತೆ ನಿಮ್ಮ ತಾತ?
ಅವನಿಗೆ ಬಾತ ಮಮ್ಮ ತಮ್ಮ ಬಾ ಅಂದೈತೆ.
ಅಯ್ಯ, ಇವಾಗ ನಿಮ್ಮ ತಾತನ ನನಗೂ ಫೋನ್ ಮಾಡಿತ್ತು ಈಗ. ಅವಳಿಗೆ ಅಂಗನವಾಡಿ ಕಳ್ಸಪ್ಪ, ನಿಮ್ಮ ಮನೆಗೆ ಬರೀ ಆಟ ಆಡೋಕೆ ಬಿಡ್ತೀನಿಲ್ಲ ಅಂತೇಳಿ. ನಿಮ್ಮ ತಾತ ಹೇಳ್ರದ್ಕೆ ನಾನು ಅವ್ರಿಗೆ ಫೋನ್ ಮಾಡಿರೋದು.
ಇವಾಗ ನಾನು ಕೆಲೆ ಬಚ್ಚಬೇಕು.
ಹಾಂ, ತಲೆ ಬಾಚ್ಕೊಂಡು ರೆಡಿ ಆಗ್ತೀಯಾ? ತಲೆ ಬಾಚ್ಕೊಂಡು ಜಲ್ದಿ ರೆಡಿ ಆಗಿ ಬ್ಯಾಗ್ ತಗೊಂಡು.